ಪ್ರಬಲ ವರ್ಗಗಳವರ ವಿರೋಧ ಅಂದ್ರು ಯತೀಂದ್ರ. ಪ್ರಬಲ ವರ್ಗಗಳವರ ವಿರೋಧ. ಸಿದ್ದರಾಮಯ್ಯನವರು ಹೇಳಿದ್ರು ಪ್ರಬಲ ವರ್ಗದವ್ರದ್ದು ವಿರೋಧ ಇದೆ, ದುರ್ಬಲ ವರ್ಗದವ್ರದ್ದು ವಿರೋಧ ಇದೆ ಅಂತ. ಇನ್ನೊಮ್ಮೆ ಜಾತಿ ಗಣತಿ ಮಾಡಿಸೋದಕ್ಕೆ ಹೇಳಿದ್ದಾರೆ, ಮಾಡಿಸ್ತಾ ಇದ್ದೀವಿ ನಾವು. ಜಾತಿ ಗಣತಿಗೆ ಬಗ್ಗೆ ಯತೀಂದ್ರಗೆ ಏನು ಗೊತ್ತು ಅಂತ ಪ್ರತಾಪ್ ಸಿಂಹ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯತೀಂದ್ರಗೆ ಏನು ಗೊತ್ತು? ಮೂವತ್ತೊಂಬತ್ತು ಜನ ಲಿಂಗಾಯತ ಶಾಸಕರಿದ್ದಾರೆ. ಹಂಗಿದ್ದ ಮೇಲೆ ಲಿಂಗಾಯತರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಸಿದ್ದರಾಮಯ್ಯನವರು ಬಿಟ್ಟು ಕೊಡ್ತಾರ? ಪ್ರತಾಪ್ ಸಿಂಹ ಪ್ರಶ್ನೆ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಕೇಂದ್ರ ಸರ್ಕಾರನೇ ರಾಹುಲ್ ಗಾಂಧಿ ಅವರನ್ನ ಕಾಪಿ ಮಾಡ್ತಿದೆ, ಅವ್ರು ಏನು ಮಾಡ್ತಾರೆ ಮಾಡ್ಲಿ, ನಮ್ಮದು ಅಭ್ಯಂತರ ಇಲ್ಲ. ಈ ಸಲದ ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನೂ ಮಾಡಿಸ್ತೀವಿ ಅಂತ ಕೇಂದ್ರ ಸರ್ಕಾರ ಘೋಷಿಸಿದ್ದಕ್ಕೆ ಪ್ರತಿಕ್ರಿಯೆ ಇದು. ಕೇಳಿಸ್ಕೊಳ್ಳಿ, ಮೂರು ಜನ ಹೇಳಿದ್ದು.
ದುರ್ಬಲರು ಆಕ್ಷೇಪಣೆ ವ್ಯಕ್ತ ಮಾಡಿದ್ದಾರೆ, ಪ್ರಬಲರು ಆಕ್ಷೇಪಣೆ ವ್ಯಕ್ತ ಮಾಡಿದ್ದಾರೆ. ಅದರಿಂದ ಮತ್ತೆ ಅದು ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಹತ್ತು ವರ್ಷ ಆಗ್ಬಿಟ್ಟಿದೆ, ಹೊಸ ವರದಿ ತರಿಸ್ಕೋಬೇಕು ಅಂತ ಇದೆ, ಅದಕ್ಕೋಸ್ಕರ ಮಾಡಿದ್ದೀವಿ. ನಾನು ಆಗಲೇ ಹೇಳಿದ್ದೀನಿ, backward class permanent backward class ಕಮಿಷನ್ಗೆ ಕೂಡಲೇ ಮಾಡಬೇಕು ಅಂತ ಪ್ರಾರಂಭ ಮಾಡಬೇಕು.
ಯತೀಂದ್ರ ಯಾರ್ರೀ? ಯತೀಂದ್ರಗೆ ಅದ್ರ ಬಗ್ಗೆ ಏನು ಗೊತ್ತಿದೆ? ಸುಮ್ಮನೆ ಯತೀಂದ್ರ ಏನೋ ಹೇಳ್ತಾರೆ. ಯತೀಂದ್ರಗೆ ಅದ್ರ ಬಗ್ಗೆ ಏನಾದ್ರೂ ವೈಜ್ಞಾನಿಕವಾದಂತಹ ರಿಪೋರ್ಟನ್ನು ಮಾಡಿದರೆ ಇಲ್ಲ ಅನ್ನೋದ್ರ ಬಗ್ಗೆ ಅವ್ರಿಗೇನೋ ಅರಿವಿದೆಯಾ? ಒಂದು ವೇಳೆ ಯತೀಂದ್ರ ಅವರು ಲಿಂಗಾಯತರ ವಿರುದ್ಧ ವಿರೋಧವ ಇನ್ಯಾರ್ದೋ ವಿರೋಧ ಅನ್ನೋದಾದರೆ ನಿಮ್ಮಪ್ಪ ಅವತ್ತೇ ಒಪ್ಕೊಳ್ಬೋದಿತ್ತಲ್ವಾ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಯಾವುದೋ ವಿರೋಧಕ್ಕೋಸ್ಕರ ಮಾಡ್ತಿದ್ದೀವಿ ಅಂತ. ಮತ್ತು ಏನು ಮಾತಾಡ್ತಿದ್ರಿ? ಲಿಂಗಾಯತರು ವಿರೋಧಿಸ್ಬಿಟ್ರು ನೀವು, ಅದಕ್ಕೆ ನಾವು ಇದು ಮಾಡ್ತಿದ್ವಿ ಅಂತ. ಆಯಿತು, ಲಿಂಗಾಯತರು ಮೂವತ್ತೊಂಬತ್ತು ಜನ ಎಮ್ ಎಲ್ ಎಗಳಿದ್ದಾರೆ, ನಿಮ್ಮ ಅಪ್ಪಂಗೆ ಚೇರ್ ಬಿಟ್ಕೊಳಕ್ಕೆ ಹೇಳಿ. ಎಷ್ಟು ಜನ ಇದ್ದಾರೆ ನಿಮ್ಮ ಸಮುದಾಯದವ್ರದ್ದು? ಹೈಯೆಸ್ಟ್ ಇರೋರು ಲಿಂಗಾಯತ ಸಮುದಾಯದವ್ರು ಇರೋ ಮೂವತ್ತೊಂಬತ್ತು ಜನ ಇದ್ದಾರೆ. ನಿಮ್ಮ ಅಪ್ಪಗೆ ಚೇರ್ ಬಿಟ್ಕೊಳಕ್ಕೆ ಹೇಳಿ ಫಸ್ಟ್.
ನಮ್ಮ ಕಾಂಗ್ರೆಸ್ನ ನೀತಿ, ಕಾಂಗ್ರೆಸ್ನ ಸಿದ್ಧಾಂತ, ಕಾಂಗ್ರೆಸ್ನ ಆಚಾರ ವಿಚಾರ, ರಾಹುಲ್ ಗಾಂಧಿ ಅವರೇ ಇದಕ್ಕೆ ಪ್ರಾರಂಭವನ್ನ ಮಾಡಿದ್ರು. ನಮ್ಮನ್ನ ನೋಡಿ ಅವರು ಕಾಪಿ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ, ಅವ್ರು ಮಾಡ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ. ನಾವು ಜಾತಿ ಗಣತಿ ಬಗ್ಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಶಕ್ತಿ ಕೊಡಬೇಕು ಅಂತ ನಾವು ಮಾಡ್ತಾ ಇದ್ದೀವಿ.
ಹೈಕಮಾಂಡ್ ಸೂಚನೆಯ ಮೇರೆಗೆ, ಕಾಂಗ್ರೆಸ್ ವರಿಷ್ಠರ ಸೂಚನೆಯ ಮೇರೆಗೆ ಈಗಾಗಲೇ ಕಲೆಕ್ಟ್ ಆಗಿರುವ ಅಂಕಿ ಸಂಖ್ಯೆಗಳನ್ನ ಪಕ್ಕಕ್ಕಿಟ್ಟು ಇನ್ನೊಮ್ಮೆ ಜಾತಿ ಗಣತಿ ನಡೆಸುವ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ಅದನ್ನು ಹೆಂಗ್ ಮಾಡಬೇಕು, ಅದರ ಮೊಡಾಲಿಟೀಸ್ ಏನು ಅನ್ನೋದನ್ನ ಜೂನ್ ಹತ್ತೊಂಬತ್ತನೇ ತಾರೀಕು ನಂದಿ ಬೆಟ್ಟದಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಮಾಡ್ತಾರಂತೆ.
ಮತ್ತೊಮ್ಮೆ ನನ್ನ ಕೊಲೀಗ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ಮಾರುತೇಶ್, ನಮ್ಮ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್. ಮಾರುತೇಶ್, ಹಿಂದುಳಿದ ವರ್ಗಗಳ ಆಯೋಗಕ್ಕೆ, ಶಾಶ್ವತ ಹಿಂದುಳಿದ ಆಯೋಗ ವರ್ಗಗಳ ಆಯೋಗಕ್ಕೆ ಗಣತಿ ನಿನ್ನೊಮ್ಮೆ ಮಾಡೋದಕ್ಕೆ ಹೇಳಿದ್ದೀನಿ ಅಂದರು ಮುಖ್ಯಮಂತ್ರಿಗಳು. ಆಯೋಗ ಎಲ್ಲಿದೆ ರೀ? ಅಧ್ಯಕ್ಷರು ಒಬ್ಬ ಸದಸ್ಯ ಕಾರ್ಯದರ್ಶಿ ಮಾತ್ರ ಇದ್ದಾರೆ. ಸದಸ್ಯರ ಅವಧಿ ಮುಗಿದು ಹೋಗಿದೆ. ಮೊದಲಾಗಬೇಕಾಗಿರೋದು ಅದಲ್ಲ, ಫಸ್ಟ್ ಆಯೋಗ ರಚನೆಗೊಳ್ಬೇಕು ಪೂರ್ಣ ಪ್ರಮಾಣದಲ್ಲಿ.
ಹೌದು, ಅಧಿಕೃತವಾಗಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆದರೂ ಕೂಡ ಸರ್ಕಾರಿ ಆದೇಶಗಳು ಬಾಕಿ ಉಳಿದಿದೆ. ಯಾಕಂದರೆ ಸದ್ಯಕ್ಕೆ ಮಧುಸೂದನ್ ನಾಯಕ್ ಅವರು ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿದ್ದಾರೆ, ಸದಸ್ಯ ಕಾರ್ಯದರ್ಶಿ ಸರ್ಕಾರದಿಂದ ಇದ್ದೇ ಇರ್ತಾರೆ. ಇದು ಹೊಸದಾಗಿ ಸದಸ್ಯರ ನೇಮಕ ಮಾಡಬೇಕು. ಈಗ ಸದಸ್ಯರ ನೇಮಕದಲ್ಲೂ ಕೂಡ ಕಳೆದ ಬಾರಿ ಕೂಡ ಲಿಂಗಾಯತ ಸಮುದಾಯದವರು ಯಾರೂ ಇರಲಿಲ್ಲ, ನಮ್ಮವರು ಜಾತಿ ಗಣತಿಯ ಅಂದರೆ ಮಾಡುವಂತಹ ಸಮಿತಿಯಲ್ಲಿ ಸದಸ್ಯರಾಗಿ ಇಲ್ಲದೇ ಇರೋದ್ರಿಂದ ನಮಗೆ ಹೆಚ್ಚು ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನು ವಾದ ಮಾಡ್ತಾ ಇದ್ರು. ಈಗ ಸದಸ್ಯರ ನೇಮಕವು ಮತ್ತೊಂದು ರಾಜಕೀಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಎಲ್ಲ ವರ್ಗದವ್ರಿಗೂ ಕೂಡ ಸದಸ್ಯರಾಗಿ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ಚರ್ಚೆಗಳು ಶುರುವಾಗುತ್ತೆ. ಅದು ಬಾಕಿ ಉಳಿದಿದೆ. ಅದಾದ ಮೇಲೆ ತೀರ್ಮಾನ ಮಾಡಬೇಕಾಗುತ್ತೆ. ಸಮೀಕ್ಷೆ ಮಾಡುವಂಥದ್ದು ಈ ಹಂತದಲ್ಲಿ ಅಷ್ಟು ಸುಲಭದ ಕೆಲಸ ಅಲ್ಲ ಅನ್ನುವಂಥದ್ದು ಸರ್ಕಾರಕ್ಕೂ ಕೂಡ ಗೊತ್ತಿದೆ. ಯಾಕೆಂದರೆ ಈಗ ಶಾಲೆಗಳು ಆರಂಭ ಆಗಿದೆ, ಟೀಚರ್ಸ್ಗಳು ಸಮೀಕ್ಷೆಗೆ ಬಳಸ್ಕೊಳ್ಳೋದಕ್ಕೆ ಆಗಿಲ್ಲ.
ಎಸ್,
ಮಧು ಬಂಗಾರಪ್ಪರು ಒಂದು ಹಂತದಲ್ಲಿ ಕ್ಯಾಬಿನೆಟ್ನಲ್ಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಯಾಕಂದರೆ ಟೀಚರ್ಸನ್ನು ಈ ಹಂತದಲ್ಲಿ ಸಮೀಕ್ಷೆಗೆ ಬಳಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ರೀತಿಯಲ್ಲೂ ಕೂಡ ಅವರು ಪ್ರಸ್ತಾಪವನ್ನು ಮಾಡಿದ್ದಾರೆ. ಹೀಗಾಗಿ ಸರ್ಕಾರ ಒಂದು ಹೊಸ ಸಮೀಕ್ಷೆಯನ್ನು ಮಾಡುವಂಥದ್ದು ಅಥವಾ ಒಂದು ಹೊಸ ಜಾತಿಗಣತಿಯನ್ನು ಮಾಡುವಂಥದ್ದು ಸವಾಲಿನ ಕೆಲಸ ಅನ್ನೋದಂತೂ ಗೊತ್ತಿದೆ. ಆದರೆ ಯತೀಂದ್ರ ಅವರು ಮಾತನಾಡಿರುವಂಥದ್ದೇನಿದೆ, ಸಿದ್ದರಾಮಯ್ಯನವರು ಬಹಿರಂಗವಾಗಿ ಯಾವ ವಿಚಾರವನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ವೋ ಅದನ್ನು ಯತೀಂದ್ರ ಅವರು ಮಾತನಾಡ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ ಇದೇ ಇದೇ ಮಾತನ್ನು ಹೇಳೋನಿದ್ದೆ ನಾನು.
ಯಾಕಂದರೆ ಹೌದು, ಹೈಕಮಾಂಡ್ ಹಂತದಲ್ಲಿ ಸಿದ್ದರಾಮಯ್ಯನವರು ಏನು ಹೇಳದೇ ಇರುವಂಥ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ಅದನ್ನು ಉಳಿಸ್ಕೊಳ್ಬೇಕಾದಂಥ ಅನಿವಾರ್ಯತೆ ಕೂಡ ಈಗ ಸಿದ್ದರಾಮಯ್ಯನವರಿಗೆ ಇದೆ. ಯಾಕೆಂದರೆ ಜಾತಿ ಗಣತಿಯನ್ನು ವಿರೋಧ ಮಾಡ್ತಾ ಇರುವಂಥವ್ರು ಕಾಂಗ್ರೆಸ್ ಚುನಾವಣಾ ಪ್ರಣಾಳಿಕೆಯಲ್ಲಿ ಜಾತಿ ಗಣತಿಯನ್ನು ನಾವು ಜಾರಿಗೊಳಿಸ್ತೀವಿ ಅಂದಾಗ ಇದೇ ಒಕ್ಕಲಿಗ ಸಮುದಾಯದವರಾಗಲಿ ಲಿಂಗಾಯತ ಸಮುದಾಯದವರಾಗಲಿ ಇಲ್ಲ ನಮಗದು ಬೇಡ ಅನ್ನುವಂಥ ಯಾವ ಚಕಾರವನ್ನು ಎತ್ತಲಿಲ್ಲ.
ಹ್ಞೂ
ಹೈಕಮಾಂಡ್ ಕೂಡ ಅದಕ್ಕೆ ಅವಕಾಶ ಮಾಡಿಕೊಡ್ತು. ಆ ಒಂದು ಕಾರಣದಿಂದಾಗಿಯೂ ಸಾಕಷ್ಟು ಜನ ನಿಮಗೆ ವೋಟ್ ಮಾಡಿರ್ಬೋದು. ಹಿಂದುಳಿದ ವರ್ಗದ ಒಂದು ದೊಡ್ಡ ಸಮುದಾಯ ಜಾತಿ ಗಣತಿ ಜಾರಿ ಆಗುತ್ತೆ, ನಮಗೆಲ್ಲ ನ್ಯಾಯ ಸಿಗುತ್ತೆ ಅನ್ನುವ ಕಾರಣಕ್ಕಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿಕ್ಕೆ ಮತ ಮತ ಚಲಾವಣೆ ಮಾಡಿದ್ದಾರೆ. ಹೀಗಾಗಿ ಯಾವ ಕಾರಣವನ್ನು ಇಟ್ಕೊಂಡು ನೀವು ಅಂದರೆ ಯಾವ ಪ್ರ ವಿಚಾರವನ್ನು ಪ್ರಸ್ತಾಪ ಮಾಡಿ ಪ್ರಣಾಳಿಕೆಯಲ್ಲಿ ಹಾಕಿದಾಗ ವಿರೋಧ ಇರಲಿಲ್ವೋ ಅದನ್ನು ಜಾರಿ ಮಾಡಲಿಕ್ಕೆ ಬಂದಾಗ ಈ ವ್ಯಾಪಕ ವಿರೋಧ ಇದೆಯಲ್ಲ, ಇದನ್ನು ಸಿದ್ದರಾಮಯ್ಯನವರು ನಿಭಾಯಿಸ್ಲಿಕ್ಕೆ ಆಗಲಿಲ್ಲ ಅನ್ನುವಂತಹ ಬೇಸರ ಕೂಡ ಹಿಂದುಳಿದ ವರ್ಗದ ಸಮುದಾಯದಲ್ಲಿ ಇದೆ.
ಎಸ್
ಹಾಗಾಗಿ ಮುಖ್ಯಮಂತ್ರಿಗಳು ಹೈಕಮಾಂಡ್ನ ಸೂಚನೆಯ ಕಾರಣಕ್ಕಾಗಿ ಏನು ಬಹಿರಂಗವಾಗಿ ಮಾತನಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದನ್ನು ಹೊರತುಪಡಿಸಿದರೆ ಯತೀಂದ್ರ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಹೇಳಬೇಕಾಗಿದ್ದೆಲ್ಲವನ್ನು ಹೇಳಿದ್ದಾರೆ. ನಾವು ಪ್ರಯತ್ನ ಮಾಡಿದ್ವಿ, ಆದರೆ ಪ್ರಬಲ ವರ್ಗಗಳು ಅದನ್ನು ಮತ್ತೊಮ್ಮೆ ರೀ ರೀಸ ರೀಸರ್ವೆ ಮಾಡುವಂತೆ ಮಾಡಿದಾವೆ ಅನ್ನುವಂಥದ್ದನ್ನು ಬಹಳ ಸೂಚ್ಯವಾಗಿ ಹೇಳಿದ್ದಾರೆ. ಹೀಗಾಗಿ ನೀವು ಯಾರು ಹಿಂದುಳಿದ ವರ್ಗದವರ ಪರವಾಗಿ ಹೋರಾಟ ಮಾಡ್ತಾರೋ ಅವ್ರ ಬೆನ್ನಿಗೆ ನಿಲ್ಲಿ ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದರೆ ನೀವೆಲ್ಲ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಇರಿ, ಮತ್ತೊಮ್ಮೆ ಗಣತಿ ಮಾಡಿ ಅದನ್ನು ಜಾರಿಗೊಳಿಸುವಂಥ ಪ್ರಯತ್ನವನ್ನು ಸಿದ್ದರಾಮಯ್ಯ ಮಾಡ್ತಾರೆ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ.
ನಿಂತ್ಕೊಳ್ಳಿ ಅಂತ. ಎಸ್, ಪ್ರಶಾಂತ್ ಇದ್ದಾರೆ ನಮ್ಮ ಜೊತೆಗೆ. ಪ್ರಶಾಂತ್, ಅಪ್ಪ ಏನನ್ನು ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು, ಅದನ್ನ ಮಗ ಮಾತಾಡ್ಬಿಟ್ರು ಅಂತ.
ಬಟ್ ಅಜಿತ್, ಅದನ್ನು ರಾಜಕಾರಣದಲ್ಲಿ ಅದು ಮುಖ್ಯ ಆಗಲ್ಲ.
ಹ್ಞೂ
ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ದಾಗ ನೀವು ಎಷ್ಟು ಚಾಕಚಾಕ್ಯತೆಯಿಂದ ಡಿಪ್ಲೊಮೆಟಿಕಲಿ ವಿಷಯಗಳನ್ನು ಎಕ್ಸಿಕ್ಯೂಟ್ ಮಾಡ್ತೀರಿ ಅನ್ನೋದು ಮುಖ್ಯ ಆಗತ್ತೆ ಹೊರತು, ದಿಲ್ಲಿಯಲ್ಲಿ ಒಪ್ಕೊಂಡು ಬಂದು ಯತೀಂದ್ರ ಮೈಸೂರಿನಲ್ಲಿ ಹೋಗಿ ಎಲ್ಲೋ ಒಂದು ಕಾರ್ಯಕ್ರಮದಲ್ಲಿ ಇಲ್ಲ ಮೇಲ್ವರ್ಗದವ್ರು ಯಾರೋ ವಿರೋಧ ಮಾಡಿದರು, ಮೇಲ್ವರ್ಗದವ್ರಿಗೆ ಮೀಸಲಾತಿ ಇದ್ದರೆ ಪಾಸ್ ಆಗ್ತಿತ್ತು, ಈ ನರೇಟಿವನ್ನು, ಈ ಪೊಲಿಟಿಕಲ್ ಫೈಟನ್ನು ನೀವು ದಿಲ್ಲಿಯಲ್ಲಿ ಮಾಡಬೇಕಿತ್ತು.
ಎಸ್, ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ನೋಡಿ, ನಾನು ಮ್ಯಾಕ್ರೋ ಲೆವೆಲಲ್ಲಿ ಹೇಳ್ತೀನಿ ಅಜಿತ್, ತುಂಬ ನಾನು ಈಗ ಮೈಕ್ರೋ ಲೆವೆಲ್ಗೆ ಹೋಗಿ ಇಲ್ಲ ಈ ಜಾತಿ ಗಣತಿ ಅದು ಮತ್ತೊಮ್ಮೆ ಅದು ರಿಎನ್ಯೂಮ್ರೇಟ್ ಆಗ್ತಾ ಇದೆ, ಅದು ಒಂದು ಭಾಗ.
ಓಕೆ.
ಸಿದ್ದರಾಮಯ್ಯನವರು ತೆಗೆದುಕೊಂಡಿರ್ತಕ್ಕಂಥ ಮೂರ್ನಾಲ್ಕು ನೀವು ಪ್ರಾಜೆಕ್ಟ್ಗಳನ್ನು ನೋಡಿ.
ಹ್ಞೂ ಓಕೆ.
ಒಳ ಮೀಸಲಾತಿ ಸಿದ್ದರಾಮಯ್ಯನವರ ಕಾಲದಲ್ಲಿ ಜಾರಿ ಆಗಬಹುದು ಅಂತಕ್ಕಂಥ ನಿರೀಕ್ಷೆಯಲ್ಲಿ ದಲಿತ ಸಮುದಾಯ ಇತ್ತು, ಎಡವರ್ಗ
ಹ್ಞೂ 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 ಎಸ್ ಎಸ್ ಹೌದು.
ಸಿದ್ದರಾಮಯ್ಯನವರ ಕಾಲದಲ್ಲಿ ಆಗ್ಬೋದು ಅಂತಿತ್ತು. ಸಿದ್ದರಾಮಯ್ಯನವರ ಕಾಲದಲ್ಲಿ ಒಳ ಮೀಸಲಾತಿ ಜಾರಿಯಲ್ಲಾಗಲಿಲ್ಲ.
ಹ್ಞೂ
ಎಸ್ ಸಿ ಎಸ್ ಟಿ ಮೀಸಲಾತಿ ಹೆಚ್ಚಳದ ಒಂದು ನಿರ್ಣಯ ಸಿದ್ದರಾಮಯ್ಯನವರ ಅತ್ಯಂತ ಪೆಟ್ ಪ್ರಾಜೆಕ್ಟ್ ಅದು ಅಹಿಂದ ಅಂತಕ್ಕಂಥದ್ದು.
ಹ್ಞೂ ಹೌದು.
ಆದರೆ ಸಿದ್ದರಾಮಯ್ಯನವರ ಕಾಲದಲ್ಲಿ ಎಸ್ ಸಿ ಎಸ್ ಟಿ ಮೀಸಲಾತಿ ಹೆಚ್ಚಳದ ನಿರ್ಣಯ ಸಿದ್ದರಾಮಯ್ಯನವರ ಕಾಲದಲ್ಲಿ ಆಗಲಿಲ್ಲ.
ಹ್ಞೂ
ನಾನು ಅದರ ಜೊತೆ ಇನ್ನೊಂದು ಸೇರಿಸ್ತೀನಿ, ಲಿಂಗಾಯತ ಪ್ರತ್ಯೇಕ ಧರ್ಮ.
ಹ್ಞೂ ಕರೆಕ್ಟ್,
ಸಿದ್ದರಾಮಯ್ಯನವರು ಇಷ್ಟಪಡುವ ವೇ ಆಫ್ ಥಿಂಕಿಂಗ್ನ ಪ್ರಮುಖವಾಗಿರ್ತಕ್ಕಂಥ ನಿರ್ಣಯ ಆಗಿತ್ತದು.
ಅದು ಆಗಲಿಲ್ಲ.
ಎರಡು ಸಾವಿರದ ಹದಿನೆಂಟರಲ್ಲಿ ಅದು ಚುನಾವಣೆಯಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಅದು ಕೂಡ ಹೋಯಿತು.
ಹ್ಞೂ
ಪಂಚಮಸಾಲಿ ಮೀಸಲಾತಿ ಬಗ್ಗೆ ಸಿದ್ದರಾಮಯ್ಯನವರು ಬಹಳ ಗಟ್ಟಿಯಾಗಿ ಹೇಳ್ತಿದ್ರು ಅವರು ವಿಪಕ್ಷದಲ್ಲಿದ್ದಾಗ.
ಎಸ್.
ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಕಾಂಗ್ರೆಸ್ ಒಂದು ಬಲವನ್ನು ಕೂಡ ಕೊಟ್ಟಿತ್ತು.
ಹ್ಞೂ ಹ್ಞೂ
ಅಧಿಕಾರಕ್ಕೆ ಬಂದಮೇಲೆ ಪಂಚಮಸಾಲಿ ಮೀಸಲಾತಿ ಹೋರಾಟ ಹೋಯಿತು. ಜಾತಿ ಗಣತಿಯ ಪ್ರಶ್ನೆಯು ಕೂಡ ನಾ ಇದನ್ನು ನಂಗೆ ಗೊತ್ತಿಲ್ಲ ಅವ್ರು ಹೇಗೆ ಯಾವುದು ಹೇಗೆ ಅದನ್ನು ಸ್ವೀಕರಿಸ್ತಾರೆ ಅಂತಕ್ಕಂಥದ್ದು. ಆದರೆ ನೀವು ಕರೆಕ್ಟಾಗಿ ಅನಲೈಸ್ ಮಾಡಿದಾಗ ನೋಡಿ, ಜಾತಿ ಗಣತಿಯ ಪ್ರಶ್ನೆ ಬಂದಾಗ ಸಿದ್ದರಾಮಯ್ಯನವರ ಬದ್ಧತೆ ಜಾತಿ ಗಣತಿಯ ಬಗ್ಗೆ, ಈಗ ನಿತೀಶ್ ಕುಮಾರ್ಗೆ ಬದ್ಧತೆ ಇತ್ತು ರೀ, ನಿತೀಶ್ ಕುಮಾರ್ ಅದನ್ನು ತಂದು ತೋರಿಸಿದ್ರು.
ಹ್ಞೂ ಹೌದು ಹೌದು,
ಅಷ್ಟೇ ಅಲ್ಲ, ಬಿ ಜೆ ಪಿ ಮೇಲೆ ಒತ್ತಡ ಹಾಕಿ, B J P diametrically opposite ಇತ್ತು ಜಾತಿ ಗಣತಿಗೆ ಸಂಬಂಧಪಟ್ಟಂತೆ, ಅವರು ಒಪ್ಕೊಳ್ಳೋ ಹಂಗೆ ಮಾಡಿದ್ರು.
ಅವರು ಒಪ್ಕೊಳ್ಳಂಗೆ ಮಾಡಿದ್ರು.
That is commitment.
ಹ್ಞೂ
ಜಾತಿ ಗಣತಿಯ ಪ್ರಶ್ನೆ ಬಂದಾಗ ಈಗ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯಿತು, ಇದೇನು ಎರಡು ತಿಂಗಳ ಹಿಂದೆ ಬಂದಿರತಕ್ಕಂಥದ್ದಲ್ಲ.
ಕರೆಕ್ಟ್.
ನೀವು ಅಧಿಕಾರದಲ್ಲಿದ್ದಾಗಲೇ ಆ ವರದಿ ನಿಮ್ಮ ಬಳಿ ಬಂದಿತ್ತು, ನೀವು ಬಂದ ಮೇಲೆ ಅದನ್ನು ಹೇಗೆ ತರೋದು ಅಂತ.
ಹ್ಞೂ
ಈಗ ಕೇಂದ್ರ ಸರ್ಕಾರ ಇವತ್ತು ನೋಟಿಫಿಕೇಷನನ್ನು ಜನಗಣತಿ ಬಗ್ಗೆ ಹೊರಡಿಸಿದೆ ಬೆಳಿಗ್ಗೆ.
ಎಸ್.
ಆ ಕೇಂದ್ರ ಸರ್ಕಾರದ ನಿರ್ಣಯಕ್ಕಿಂತ ಮುಂಚೆ ಕರ್ನಾಟಕ ಸರ್ಕಾರ ಏನಾದರೂ ಜಾತಿ ಗಣತಿಯ ರೀಎನ್ಯೂಮರೇಟ್ ಕೂಡ ಮಾಡಿಸಿ ಅದನ್ನು ಅಂಗೀಕಾರ ಮಾಡಿದರೆ
ಇವರ ಬದ್ಧತೆ ಒಪ್ಕೋಬೋದಾಗಿತ್ತು,
ಬದ್ಧತೆ ಅಂತಕ್ಕಂಥದ್ದು ಬರುತ್ತೆ.
ಹ್ಞೂ
ಆ ಕಾರಣದಿಂದ ನನಗನ್ಸುತ್ತೆ ಈಗ ಯತೀಂದ್ರ ಈ ರೀತಿ ಮಾತನಾಡಿದಕ್ಕೇನು ಭಾಳ ಅರ್ಥ ಇದೆ ಅಂತ ನನಗನ್ಸಲ್ಲ.
ಓಕೆ.
ನೀವು ನಿಮ್ಮ ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗಳ ಎದುರುಗಡೆ ಹೋಗಿ ಮಾತಾಡ್ತಾ ಇರ್ಬೋದು. ಈಗ ವೀರಶೈವ ಮಹಾಸಭಾಕ್ಕೆ ಹೋಗಿ ಎಸ್ ಎಸ್ ಮಲ್ಲಿಕಾರ್ಜುನ್ ಮತ್ತು ಶಾಮನೂರ್ ಶಿವಶಂಕರಪ್ಪ ಮಾತಾಡ್ತಾರೆ, ಒಕ್ಕಲಿಗರ ಸಂಘದ ಎದುರುಗಡೆ ಒಕ್ಕಲಿಗ ಶಾಸಕರು ಮಾತಾಡ್ತಾರೆ, ಹಿಂದುಳಿದ ವರ್ಗದ ಜನರ ಸಮಾವೇಶಕ್ಕೆ ಹೋಗಿ ಹಿಂದುಳಿದ ವರ್ಗದ ಅದಕ್ಕೆ ಅರ್ಥ ಇರಲ್ಲ.
ಹ್ಞೂ
ನೀವು ಅಧಿಕಾರದಲ್ಲಿದ್ದಾಗ
ಓಕೆ ಅಲ್ಲ, ನಾನು ಇದನ್ನು ಡಿ ಕೆ ಶಿವಕುಮಾರ್ ವಿರುದ್ಧ ಆಡಿದ ಮಾತು ಅನ್ನೋ ಥರ ತಗೊಂಡೆ.
ಅಲ್ಲ, ನಾನು ಅದನ್ನೇ ಹೇಳಿದೆ ಅಜಿತ್, ರಾಜಕಾರಣದ ಆಟದಲ್ಲಿ ನಾನು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡಲಿಕ್ಕೆ ನಾನು ಅಧಿಕಾರದಲ್ಲಿರಬೇಕಾಗಿಲ್ಲ.
ಹಾಂ ಹ್ಞೂ ಕರೆಕ್ಟ್, ಹೌದು ಹೌದು
ನೀವು ಅಧಿಕಾರ, ಈಗ ಅಯೋಧ್ಯೆಯ ರಾಮ ಮಂದಿರ ವಿಷಯ ತೆಗೆದುಕೊಳ್ಳೋಣ, ಸುಪ್ರೀಂ ಕೋರ್ಟಲ್ಲಿತ್ತು.
ಹ್ಞೂ ಹೌದು.
ನಾನು ಬಹುಶಃ ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನು ಕವರ್ ಮಾಡಲಿಕ್ಕೆ ಹೋಗಿದ್ದೆ ಅಜಿತ್, ಅವಾಗಿಂದ ಅದು ಸುಪ್ರೀಂ ಕೋರ್ಟ್ನಲ್ಲೇ ಇತ್ತು.
ಹ್ಞೂ ಕರೆಕ್ಟ್.
ನರೇಂದ್ರ ಮೋದಿ ಸರ್ಕಾರ ಅಟ್ಲೀಸ್ಟ್ ನಿಮಗೆ ಅಟಾರ್ನಿ ಜನರಲ್ಗಳನ್ನು ಹಚ್ಚಿ, ಸಾಲಿಸಿಟರ್ ಜನರಲ್ಗಳನ್ನು ಹಚ್ಚಿ ನೀವು ತೀರ್ಪು ಬರೋ ಹಾಗೆ ಮಾಡಿ ನಿಮ್ಮದೊಂದು ಅಯೋಧ್ಯೆಯ ರಾಮ ಮಂದಿರವನ್ನು ಏನು ಕಟ್ಟಲಾಯ್ತಲ್ಲ, ನಾನು ನಾನು ಸರಿ ತಪ್ಪು ಅನ್ನೋದು ಆ ಚರ್ಚೆ ಬಿಡಿ, ನಾ ಆ ಚರ್ಚೆಗೆ ಹೋಗೋಲ್ಲ. ಆದರೆ ಕೊಟ್ಟ ನೀವು ಸಿದ್ದರಾಮಯ್ಯನವರು ಎರಡು ವರ್ಷ ಆಯ್ತು ಅಧಿಕಾರಕ್ಕೆ ಬಂದು,
ಕೊಟ್ಟ ಮಾತು ಉಳಿಸ್ಕೊಂಡ್ರು. ಹ್ಞೂ ಹ್ಞೂ ಹ್ಞೂ
ರೀಎನ್ಯೂಮ್ರೇಷನ್ನ ಡಿಸಿಷನನ್ನು ದಿಲ್ಲಿಯಿಂದ ನೀವು ಹೋಗಿ ಕೇಳಿಸ್ಕೊಂಡು ಬರೋದಿದ್ರೆ ನೀವೇ ಒಂದು ವರ್ಷದ ಹಿಂದೆ ರೀಎನ್ಯೂಮ್ರೇಷನ್ ಡಿಸಿಷನ್ ತೊಗೋಬೋದಿತ್ತು.
ಹ್ಞೂ ಅಲ್ವಾ? ಹೌದು
ನಿಶ್ಚಿತವಾಗಿ ಇತಿಹಾಸದ ಪುಟಗಳನ್ನು ಬರೆಯುವಾಗ ಈ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಆ ಕಾರಣದಿಂದ ನಾ ಈ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಹೌದು. Yes yes.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.